ಕ್ರಾಂತಿಕಾರಿ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಅವರ ಜನ್ಮ ದಿನಾಚರಣೆಯ ನಿಮಿತ್ತ ನಗರದ ಮುಪ್ಪಯ್ಯನ ಮಠದ ಆವರಣದಲ್ಲಿ ಆಯೋಜಿಸಲಾದ ಹಾಫ್ ಪಿಚ್ ಕ್ರಿಕೆಟ್ ಪಂದ್ಯಾವಳಿ ಉದ್ಘಾಟನಾ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ gokak ಮತಕ್ಷೇತ್ರದ ಕೊಡುಗೈ ದಾನಿ ಯುವ ನಾಯಕ ಶ್ರೀ Amarnath jarkiholi ಅವರು ಭಾಗವಹಿಸಿ ಭಗತ್ ಸಿಂಗ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಿ ಕ್ರಿಕೆಟ್ ಪಂದ್ಯಾವಳಿಗಳಿಗೆ ಚಾಲನೆ ನೀಡಿ ಶುಭ ಹಾರೈಸಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮುಪ್ಪಯ್ಯನವರ ಹಿರೇಮಠದ ರಾಜೋಟೇಶ್ವರ ಮಹಾಸ್ವಾಮೀಜಿ ವಹಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಮುರಾರಿ, ಪಿಎಸ್ಐ ಕೆ ವಾಲಿಕರ್, ಬಸವರಾಜ್ ದೇಶನೂರ್, ಜಯಾನಂದ್ ಹುನಶ್ಚಾಳಿ, ಸುರೇಶ್ ಜೋರಾಪುರ, ದರೀಶ್ ಕಲಗಾನ, ಬಸ್ಸು ಶೇಖುನಸಿ, ಬಸ್ಸು ಪಡ್ತಾರೆ, ಸಚಿನ್ ಕಮಟೇಕರ್, ಯಲ್ಲಪ್ಪ ಕಮಲದಿನ್ನಿ, ನರಸಿಂಹ ಚಿಗಡೊಳ್ಳಿ, ಶಿವು ತುಕಾರ, ಮಾಂತು ಕುರುಬೇಟ್, ಅಶೋಕ್ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.